ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಇವತ್ತಿನ ವಿಡಿಯೋ ನೀನಾದೆನಾ ಸೀರಿಯಲ್ನಲ್ಲಿ ನಡೆಸುತ್ತಿರುವಂಥ ವೇದ ವಿಕ್ರಮ್ ತುಂಬಾ ಅದ್ಭುತವಾಗಿರುವಂಥ ಕ್ಯೂಟ್ ಜೋಡಿ. ಇವರಿಬ್ಬರು ಹೇಗೆ ಎಕ್ಸರ್ಸೈಸ್ ಮಾಡ್ತಾರೆ, ವೇದ ವಿಕ್ರಮ್ ಹೇಗೆ ಫಿಟ್ನೆಸ್ ಆಗಿರೋಕೆ ಇಬ್ಬರು ಡೈಲಿ ಹೇಗೆ ಶ ನೋಡ್ಬೋದು. ಇಲ್ಲಿ ಅವರು ಹೇಗೆ ಜಿಮ್ಮಲ್ಲಿ ಇಬ್ಬರು ಕೂಡ ಎಕ್ಸರ್ಸೈಸ್ ಮಾಡ್ತಿರೋದನ್ನು ಇಲ್ಲಿ ವಿಕ್ರಮ್ ಕೂಡ ಇದ್ದಾರೆ, ಇಲ್ಲಿ ವೇದ ಕೂಡ ಇದ್ದಾರೆ. ಇಬ್ಬರು ಒಟ್ಟಾಗಿ ಬರ್ತಾರಂತೆ, ಒಟ್ಟಾಗಿಯೇ ಹೋಗೋದಂತೆ ಎಕ್ಸರ್ಸೈಸ್ ಮಾಡೋಕ್ಕೆ. ಇವರಿಬ್ಬರದ್ದು ಜೋಡಿನ ತುಂಬ ಅಭಿಮಾನಿಗಳು ಇಷ್ಟಪಡ್ತಿರುವಂಥ ಜೋಡಿ ಇದಾಗಿದೆ. ಇಲ್ಲಿ ವಿಕ್ರಮ್ ಮತ್ತು ವೇದ ಇಬ್ಬರು ಕೂಡ ತುಂಬಾ ಇವರಿಬ್ಬರು ಪ್ರೀತಿ ಅದ್ಭುತವಾಗಿ ಮೂಡಿ ಬಂದಿರುವಂಥ ಸೀರಿಯಲ್ ಆಗಿರ್ಬೋದು. ಹಾಗೆ ವೇದ ವಿಕ್ರಮ್ ನಿಜ ಜೀವನದಲ್ಲೂ ಒಂದಾಗಲೇ ಇದ್ದಾರೆ ಅನ್ನೋದನ್ನು ಎಲ್ಲ ಅಭಿಮಾನಿಗಳಿಗೂ ಕೂಡ ಸಂತಸದ ವಿಷಯ ಅಂತಲೇ ಹೇಳ್ಬೋದು. ಇಲ್ಲಿ ವೇದ ವಿಕ್ರಮ್ ಹೇಗೆ ಇಬ್ಬರು ಕೂಡ ತಮ್ಮ ಬಾಡಿನ ಹೇಗೆ ಫಿಟ್ನೆಸ್ ಆಗಿ ಇಟ್ಕೋಬೇಕು ಅನ್ನೋದಕ್ಕೆ ಇಲ್ಲಿಬ್ಬರು ಹೇಗೆ ಯೋಗ ಮತ್ತು ಅವರು ಜಿಮ್ಮಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ ಅನ್ನೋದನ್ನು ವಿಡಿಯೋ ಮೂಲಕ ತೋರಿಸಲಾಗಿದೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.